ಸೊ ಇದರಲ್ಲಿ ಏನಾಗ್ತಾ ಇರ್ತದೆ, ವ್ಯಾಸೋ ಡೈಲೇಟರ್ ಅಂತ ಹೇಳ್ತೀವಿ. ಸೊ ವ್ಯಾಸೋ ಡೈಲೇಟರ್ ಆದಾಗ ಏನಾಗುತ್ತೆ, ಆಟೋಮ್ಯಾಟಿಕಲಿ ಏನಾಗುತ್ತೆ, ಸೊ ಬ್ಲಡ್ ವೆಸಲ್ಸಲ್ಲಿ ಅಂದರೆ ಬ್ಲಡ್ ಸ್ಟ್ರೀಮು ಜಾಸ್ತಿ ಫ್ಲೋ ಆಗ್ತಾ ಹೋಗ್ತಿದ್ದಂಗೆ ಆಟೋಮ್ಯಾಟಿಕಲಿ ಒಂದು ಹೇರ್ ಫಾಲ್ಸ್ಗೆ, ಹೇರ್ ಫಾಲಿಕಲ್ಸ್ಗೆ ಏನಾಗ್ತದೆ, ನ್ಯೂಟ್ರಿಷನ್ಸು ಸಿಗ್ತಾ ಹೋಗುತ್ತೆ. ಸೊ ಇವೆಲ್ಲವೂ therapies depends upon the, so ಒಂದ್ಸಲ ಪೇಷಂಟ್ಸು ನಮ್ಮ ಹತ್ರ ಕನ್ಸಲ್ಟ್ ಮಾಡಿದಾಗ ಗೊತ್ತಾಗುತ್ತೆ ಸೊ ಯಾರಿಗೆ ಯಾವ ಥರದ ಥೆರಪೀಸ್ನ ನಾವು ಕೊಡಬೇಕಾಗುತ್ತೆ. ಸೊ ಯೂಶಲಿ ಅವಾಗ ನಾನು ಹೇಳಿದೆ ಕ್ಯಾನ್ಸರ್ ಪೇಷಂಟ್ಸ್ಗೆ ಆಲ್ಮೋಸ್ಟ್ ಎಲ್ಲವೂ ಉದುರು ಹೋಗ್ಬಿಟ್ಟಿರುತ್ತೆ. ಸೊ ಆ ಥರ ಪೇಷಂಟ್ಸು ಸಹ ಏನು ಟ್ರೀಟ್ಮೆಂಟ್ನ ತೊಗೊಂಡ್ರು ಸೊ ಅವರಲ್ಲಿ ಏನಾಗುತ್ತೆ, ತಾತ್ಕಾಲಿಕ ಒಂದ್ಸಲ ಅವ್ರಿಗೆ ಕ್ಯಾನ್ಸರ್ಸ್ ಎಲ್ಲವೂ ಕಮ್ಮಿ ಆಗ್ತದೆ, ಕಂಪ್ಲೀಟ್ಲಿ ಬೇಗ ಕ್ಯೂರ್ ಇದ್ದಾಗ ಅವ್ರಿಗೆ ಬೇಗನೆ ರೀಗ್ರೋತು ಇರುತ್ತೆ ಆ್ಯಕ್ಚುಲಿ. ಸೊ ಈ ಥರ ಥೆರಪೀಸ್ ಎಲ್ಲ ತೊಗೊಂಡಾಗ ಇನ್ನೂ ಬೇಗನೆ ಅವರಲ್ಲಿ ರಿಸಲ್ಟ್ಸು ಸಿಗ್ತಾ ಹೋಗ್ತಾ ಇರುತ್ತೆ. So depends upon their conditions, ನಾವು ಅದನ್ನು ಅನಲೈಸ್ ಮಾಡ್ತಾ ಹೋಗ್ತೀವಿ. ಸೊ ಅಟ್ಲೀಸ್ಟ್ ಒಂದ್ಸಲ ಬಂದು ಯಾವುದೇ ಆಗಲಿ ಪೇಷಂಟ್ಸ್ಗೆ ನಾವು ಹೇಳೋದೇನು ಅಂದರೆ, ಅಪಾರ್ಟ್ ಫ್ರಮ್ the ಏನು ಈಗ ತಕ್ಷಣ ಗೊತ್ತಾಯಿತು ಅಂದ ತಕ್ಷಣ ಬೇಗನೆ ಬರ್ತಾ ಹೋಗ್ಬಿಟ್ಟು ತುಂಬ ಜನ ಏನು ಮಾಡ್ತಾರೆ, ಸೊ ಮನೇಲೇ ಸಾಕಷ್ಟು ಮದ್ದುಗಳನ್ನ ತಗೊಳ್ತಾ ಹೋಗ್ತಿರ್ತಾರೆ, ಏನೇನೋ ಅಪ್ಲೈ ಮಾಡ್ತಾರೆ. That is good. At least internally ಏನಾಗಿದೆ, what must be the cause for the hair loss ಅಂತ ಅಥವಾ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅಟ್ಲೀಸ್ಟ್ ಅನಲೈಸ್ ಮಾಡಿ ನಾವು ಏನೆಲ್ಲ ನಾವು ಅಟ್ಲೀಸ್ಟ್ ಮಾಡಿದರೆ ಸೊ ಈ ಹೇರ್ ಫಾಲ್ನ, ಯಾಕಂದರೆ ಎಲ್ಲರಿಗೂ ನಮಗೆ ಕಾಣಿಸೋದು ಅಂದರೆ ಚೆನ್ನಾಗಿ ಕಾಣಿಸ್ಬೇಕು ಅಂತಂದರೆ hair is a more important actually. ಇವಾಗ ನೌಅಡೇಸ್ ತುಂಬ ಜನ actually they give lot of importance to hair actually. ಇಲ್ಲ ಡಾಕ್ಟರ್ ನಮ್ಗೆ ಸ್ವಲ್ಪನೇ ಕೂದಲಿಲ್ಲ, ಚೆನ್ನಾಗಿ ಕಾಣಿಸಲ್ಲ ಅದು, ಸೊ that's an ಇದು ನ್ಯಾಚುರಲ್. ಹಾಗಾಗಿ ಸ್ವಲ್ಪ ಬೇಗನೆ ತಕ್ಷಣವೇ ಬಂದಾಗ ಸೊ ಖಂಡಿತ ಇವೆಲ್ಲವೂ ಇಂಟರ್ನಲ್ ಮೆಡಿಸಿನ್ಸ್ ಜೊತೆಗೆ ಇವೆಲ್ಲವೂ ನೀವು ಥೆರಪೀಸ್ನ ನೀವು ತಗೊಳ್ತಾ ಹೋಗ್ತೀರಾ, ನಿಮಗೆ ಖಂಡಿತ ಬೇಗನೆ ಇಂಪ್ರೂವ್ಮೆಂಟ್ ಅಂತೂ ಖಂಡಿತ ಸಿಗುತ್ತೆ ಮೇಡಮ್.
ಜೊತೆಗೆ ಇನ್ನು ಟ್ರೀಟ್ಮೆಂಟ್ ಅಲ್ಲೂ ಕೂಡ ಮಕ್ಕಳಿಗೂ ಅದೇ ತರ ಆಗಿರುತ್ತಾ ಅಥವಾ ಕ್ಯಾನ್ಸರ್ ಪೇಷಂಟ್ಗಳಿಗೂ ಅದೇ ರೀತಿಯಾದಂತಹ ಟ್ರೀಟ್ಮೆಂಟ್ ಇರುತ್ತಾ, ದೊಡ್ಡವ್ರಿಗೂ ಅದೇ ರೀತಿ ಆಗಿರುತ್ತಾ, ಹೆಂಗೆ ನೀವು ಅದನ್ನ ಡಿಸೈಡ್?
ಇಲ್ಲ, ಡಿಪೆಂಡ್ಸ್ ಅಪಾನ್ ಮೇಡಮ್. ಆಕ್ಚುಲಿ ಅವಾಗ ನಾನು ಹೇಳಿದೆ ಮಕ್ಕಳಿಗೆ ಬೇರೆ ಥರ ಇರುತ್ತೆ. What must be the cause for the children actually, ಅಥವಾ ಕ್ಯಾನ್ಸರ್ ಪೇಷಂಟ್ಸ್ಗೆ ಅಲಾಂಗ್ ವಿತ್ ಬರೀ ಎಷ್ಟಕ್ಕೆ ಕ್ಯಾನ್ಸರ್ ಪೇಷಂಟ್ಸ್ ನಮಗೆಲ್ಲರಿಗೂ ಗೊತ್ತು, ತುಂಬಾ ಏನೋ ತುಂಬ ಡೋಸೇಜ್ ಆಫ್ ಮೆಡಿಸಿನ್ಸ್ ತೊಗೊಂಡಿರ್ತಾರೆ. ಬರೀ ಕ್ಯಾನ್ಸರ್ ಒಂದಲ್ಲ, ಅದ್ರ ಜೊತೆಗೆ ಇನ್ನೂ ಬೇರೆ ಏನಾದರೂ ಅಡಿಷನ್ಸ್ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಗೊತ್ತಾಗಬೇಕು. ಸೊ ಅದ್ರ ಜೊತೆಗೆ ನಮಗೆ ಸೊ ಟ್ರೀಟ್ಮೆಂಟ್ is ಪ್ರತಿಯೊಬ್ಬ ಮನುಷ್ಯನಿಗೂ ಇವಾಗ ಸಪೋಸ್ ಇವಾಗ ಹಾರ್ಮೋನಲ್ಲಿ ಅಥವಾ ಸಿಂಪಲ್ ಎಕ್ಸಾಂಪಲ್ ಇವಾಗ ಡಯಾಬಿಟೀಸ್ ಆಗಿರ್ಬೋದು ಅಥವಾ PCODನೇ ಆಗಿರ್ಬೋದು, ಥೈರಾಯ್ಡ್ ಸಮಸ್ಯೆಗೆ ಎಲ್ಲರಿಗೂ ಒಂದೇ ಥರದ ಟ್ರೀಟ್ಮೆಂಟ್ ಅಂತೂ ಖಂಡಿತ ಇಲ್ಲ. ಯಾಕಂದರೆ ಪ್ರತಿಯೊಬ್ಬ ಮನುಷ್ಯನು ವಿಭಿನ್ನವಾಗಿರ್ತಾನೆ. ಸೊ ಹಾಗಾಗಿ ಸೊ ಒಬ್ಬೊಬ್ಬರಿಗೆ ಒಂದೊಂದು ಥರದ ಟ್ರೀಟ್ಮೆಂಟ್ನ ಶುರು ಮಾಡ್ತಾ ಹೋಗ್ತೀವಿ. ಇಂಟರ್ನಲಿ ಆಗಿರ್ಬೋದು ಅಥವಾ ಎಕ್ಸ್ಟರ್ನಲಿ ಆಗಿರ್ಬೋದು, ಎರಡೂ ಅಷ್ಟೇ. ಒಬ್ಬೊಬ್ಬರಿಗೆ <clears throat> ಒಂದು 5 to 6 ಸಿಟ್ಟಿಂಗ್ಸಲ್ಲಿ ಬೇಗನೆ ಅವ್ರಿಗೆ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಹೋಗ್ಬೋದು, ಅಥವಾ ಇನ್ನೊಬ್ಬೊಬ್ಬರಿಗೆ ಸೊ ಬಹಳಷ್ಟು ದಿನಗಳು ಬೇಕಾಗ್ತಾ ಹೋಗ್ತಾ. So depends upon their hair loss, ಅವ್ರ ಕಂಡೀಷನು, ಅವ್ರ ಹೆಲ್ತ್ ಕಂಡೀಷನ್ಸು, ಅದ್ರ ಜೊತೆಗೆ ಇಮ್ಯುನಿಟಿ ಆಲ್ಸೋ. ಎಲ್ಲದಕ್ಕೂ ನಮ್ಮ ಬಾಡಿ ಸ್ಪಂದಿಸಬೇಕು ಅಂದರೆ ನಮ್ಮ ಒಂದು ರೋಗ ನಿರೋಧಕ ಶಕ್ತಿ ಸ್ಟ್ರಾಂಗ್ ಆಗಿರಬೇಕು. ಅದು ಯಾವಾಗ ಅದು ಕಮ್ಮಿ ಆಗ್ತಾ ಬರ್ತಿರುತ್ತೋ ಆಟೋಮ್ಯಾಟಿಕ್ಲಿ ಇವೆಲ್ಲ ತೊಂದರೆಗಳು ನಾವು ಕಾಣಿಸ್ಕೊಳ್ತಾ ಹೋಗ್ತಿರುತ್ತೆ. So depends upon the ಅವ್ರ ಸಿಂಪ್ಟಮ್ಸು ಅಥವಾ ಪರ್ಸನ್ ಟು ಪರ್ಸನ್ನು ಅದು ವೇರಿ ಆಗ್ತಾ ಬರುತ್ತೆ ಮೇಡಮ್.
ಜೊತೆಗೆ ಕೆಲವೊಂದು ಭಾಗದಲ್ಲಿ ಖಾಲಿ ಖಾಲಿ ಥರನೇ ಕಾಣಿಸ್ತಾ ಇರುತ್ತೆ ಯಾವಾಗಲೂ, ಅಲ್ಲಿ ಪರ್ಮನೆಂಟ್ ಆಗಿ ಕೂದಲು ಬರುತ್ತೆ.
ಕಾಣಿಸಿರುತ್ತೆ. ಹೌದು
ಕೆಲವೊಬ್ರಿಗೆ ರಿಂಗ್ ವಾರ್ಮ್ಸ್ ಆಗಿರುತ್ತೆ ಅಂತ ಹೇಳಿ ಹೇಳ್ತಾ ಇದ್ರು, ಜೊತೆಗೆ ಗಾಯಗಳಾಗಿರುತ್ತೆ, ಇನ್ನೇನೋ ಆಪರೇಷನ್ ಆಗಿರಬಹುದು, ಇನ್ನೇನೋ ಆಗಿರುತ್ತೆ.
ಹೌದು ಹೌದು,
ಸೊ ಅಲ್ಲಿ ಪರ್ಮನೆಂಟ್ ಆಗಿ ಕೂದಲು ಬರುತ್ತಾ ಹೇಗೆ?
ಖಂಡಿತ ಮೇಡಮ್. ಇದು ಅವಾಗ ನಾನು ಹೇಳ್ತಾ, ಸೊ ಒಬ್ಬೊಬ್ಬರಿಗೆ ಪ್ಯಾಚಸ್ ಪ್ಯಾಚಸ್ ಥರ ಕಾಣಿಸ್ಕೊಳ್ತಾ ಹೋಗ್ತಿರುತ್ತೆ, ಖಂಡಿತ ಬರುತ್ತೆ. ಸೊ ಯಾತಕ್ಕದು ಪ್ಯಾಚಸ್ ಆಗಿದೆ, it may be ಅಲ್ಲಿ ಯಾವ್ದು ನೀವು ಹೇಳಿದಾಗೆ ಗಾಯ ಆಗಿತ್ತಾ, ಸೊ ಯಾರಿಗೇ ಆಗಲಿ ಒಂದ್ಸಲ ಗಾಯ ಆದಮೇಲೆ ಅಲ್ಲೆಲ್ಲ ಹೇರ್ ಫಾಲಿಕಲ್ಸ್ ಎಲ್ಲವೂ ಏನು ಡ್ಯಾಮೇಜ್ ಆಗಿಬಿಟ್ಟಿರುತ್ತೆ. ಸೊ ಅದಕ್ಕೆ ರೀಗ್ರೋತ್ ಆಗಬೇಕು ಅಂತಂದರೆ ಅದಕ್ಕೆ ಟ್ರೀಟ್ಮೆಂಟ್ is must ಅಂತ ನಾವು ಹೇಳ್ತಾ ಇದ್ದೀವಿ. Ring worm, so first ring ವರ್ಮ್ನ ನಾವು ಕ್ಯೂರ್ ಮಾಡಿಬಿಟ್ಟು ಅದ್ರ ಜೊತೆಗೆ ಅಪಾರ್ಟ್ ಫ್ರಮ್ this ಈ ಥರ ಥೆರಪೀಸ್ ಎಲ್ಲ ನಾವು ಕೊಟ್ಕೊಳ್ತಾ ಹೋಗ್ತಿದ್ರೆ ಸೊ ಖಂಡಿತ ಇಂಪ್ಲಿಮೆಂಟ್ ಮಾಡಿ. ಸೊ ಪ್ರತಿಯೊಂದು ಏನೋ ಪ್ರಾಬ್ಲಮ್ಸ್ಗೂ there will be a solution ಅಂತ ನಾವು ಹೇಳ್ತೀವಿ. ಬಟ್ ಏನಂದರೆ ತಾಳ್ಮೆಯಿಂದ ಹುಡುಕಿದರೆ ಖಂಡಿತ ಸಿಗುತ್ತೆ. ಸೊ ನಾ ಹೇಳಿದ್ರೆ ಸೊ ಈ ಪ್ರೋವೈಟಲ್ಲಿ ಇಂಟರ್ನಲ್ ಮೆಡಿಸಿನ್ಸ್ ಅಂತ ಅಲ್ದೇ, ಸೊ ಕಾನ್ಸ್ಟಿಟ್ಯೂಷನ್ ಮೆಡಿಸಿನ್ಸ್ ಅಲ್ದೇ ಈ ಥರ ಒಂದು ಥೆರಪೀಸ್ ನೀವು ತಗೊಳ್ತಾ ಹೋಗ್ತಿದ್ರೆ ಸೊ ಖಂಡಿತ ಬೇಗನೆ ನಿಮಗೆ ಇಂಪ್ರೂವ್ಮೆಂಟು ಕಾಣಿಸ್ಕೊಳ್ತಾ ಹೋಗ್ಬೋದು. ಸೊ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಇವೆಲ್ಲ ಕಾರಣಗಳಿಂದ ತುಂಬ ಜನ ಏನು ಮಾಡ್ತಾರೆ, ಡಿಪ್ರೆಷನ್ಗೆ ಹೊರಟೋಗ್ಬಿಟ್ಟಿರ್ತಾರೆ. ಆಮೇಲೆ ತುಂಬ ಜನ ಯಾವುದೋ ಒಂದು ಫಂಕ್ಷನ್ಸ್ಗೆ ಹೋಗೋಕ್ಕೂ ಅವಾಯ್ಡ್ ಮಾಡ್ತಾ ಹೋಗ್ತಿರ್ತಾರೆ. ಇವಾಗ ಅಯ್ಯೋ ಎಲ್ಲರೂ ಕೇಳ್ತಾರಪ್ಪ ಏನು ಇಷ್ಟೊಂದು ಕೂದಲು ಉದುರಿಬಿಟ್ಟಿದೆ ಇಷ್ಟು ವಯಸ್ಸಲ್ಲಿ ಯಾಕೆ ಅಂತೆಲ್ಲ. ಸೊ ಇದರಿಂದ ಏನಾಗುತ್ತೆ, ಸಾಕಷ್ಟು ಈ ಸೋಷಿಯಲ್ ಬಾಂಡಿಂಗು ಕಮ್ಮಿ ಆಗುತ್ತೆ, ಡಿಪ್ರೆಷನ್ಗೆ ಒಳಗಾಗ್ತಾ ಹೋಗ್ತಿರುತ್ತೆ, and they suffer a lot ಅಂತ ಹೇಳ್ಬೋದು. ಇವೆಲ್ಲನೂ ನಾವು ಇವೆಲ್ಲದಿಂದ ನಾವು ಹೊರಗೆ ಬರಬೇಕು ಅಂದರೆ ಸೊ ಟ್ರೀಟ್ಮೆಂಟ್ ಬೇಗನೆ ತೊಗೊಂಡ್ರೆ, ವಿತ್ ಥೆರಪೀಸ್ ಎಲ್ಲ ತೊಗೊಂಡ್ರೆ ಸೊ ಬೇಗನೆ ನೀವು ಈ ಒಂದು ಕಾಯಿಲೆಯಿಂದ ಹೊರಗೆ ಬರ್ಬೋದು ಮೇಡಮ್.
ಇನ್ನೊಂದೇನು ಮ್ಯಾಮ್ ಅಂತಂದ್ರೆ, ಈಗ ಡಿಪ್ರೆಷನ್ ಅಲ್ಲಿ ಇರ್ತಾರೆ, ಹೇರ್ ಫಾಲ್ ಆಗುತ್ತೆ ಅಂತ ಹೇಳಿ ಹೇಳಿದ್ರೆ, ಈಗ ಹೇರ್ ಫಾಲ್ಗೆ ನೀವು ಚಿಕಿತ್ಸೆ ಕೊಡ್ತಾ ಇದ್ರು ಅವ್ರು ಡಿಪ್ರೆಷನ್ ಅಲ್ಲೇ ಇದ್ರು ಏನ್ ಪ್ರಯೋಜನ, ಅಲ್ಲಿ ಹೇರ್ ಫಾಲ್ ಆಗ್ತಾನೆ ಇರುತ್ತಲ್ವಾ? ಸೊ ಅದಕ್ಕೆ ಯಾವ ರೀತಿಯಾಗಿ?
ಖಂಡಿತ ಅದಕ್ಕೆ ನಾನು ಹೇಳಿದೆ internal medicine is more important. What must be the cause? ಇವಾಗ ಹೇರ್ ಫಾಲ್ ಆಗ್ತಾ ಇರೋದು ಡಿಪ್ರೆಷನ್ಗೆ ಅಂತ ಬಂದಾಗ ಅಥವಾ ಡಿಪ್ರೆಸಿವ್ ಮೆಡಿಸಿನ್ಸ್ ತಗೊಳ್ತಾ ಇದ್ರು ಲಾಟ್ ಆಫ್ ಸೈಡ್ ಎಫೆಕ್ಟ್ಸ್ ಇರುತ್ತೆ ಅಂತ ಹೇಳ್ತಾರೆ. ಅಥವಾ ಫಸ್ಟ್ ನಾವು depression is more important. So ಅದಕ್ಕೆ ಹೇಳ್ತಿರೋದು ಏನು ಕಾಸ್ ಇದೆ ಅವರಲ್ಲಿ, ಆ ಡಿಪ್ರೆಷನ್ಸ್ಗೆ ಮೆಡಿಸಿನ್ಸ್ ಕೊಡ್ತಾ ಹೋಗ್ತಿದ್ರೆ automatically hair fall will be ಕಮ್ಮಿ ಆಗ್ತಾ ಬರ್ತಾ ಇರುತ್ತೆ. ಅದ್ರ ಜೊತೆಗೆ ಬೇರೆ ಬೇರೆ ಯಾವುದೇ ಆಗಲಿ ಮೇಡಮ್, ಬರೀ ಒಂದೇ ಮೆಡಿಸಿನ್ಸ್ ಅಲ್ಲ, ಅದ್ರ ಜೊತೆಗೆ ನಾವು ಹೇಳ್ತೀವಿ ನಮ್ಮ ಆಹಾರ ಪದ್ಧತಿ, ನಮ್ಮ ಒಂದು ಜೀವನ ಶೈಲಿ ಎಲ್ಲವೂ ಸಹ ನಾವು ಬದಲಾವಣೆ ಮಾಡ್ಕೊಳ್ತಾ ಹೋಗಬೇಕು. ನಾವು ಇದೇ ಥರ ಇರ್ತೀವಿ ಅಂದರೆ ಖಂಡಿತ ಆಗೋದೇ ಇಲ್ಲ. ಸೊ ನಮ್ಮ ಅದೇ ಥರ ಇರುತ್ತೆ, ಅದರಿಂದಲೇ ನಮ್ಮ ಸಮಸ್ಯೆಗಳು ಬಂದಾಗ ಸೊ ಪ್ರತಿಯೊಂದು ನಾವು ಸಾಕಷ್ಟು ಬದಲಾವಣೆಗಳನ್ನು ನಾವು ಮಾಡ್ಕೊಳ್ತಾ ಹೋಗ್ಬೇಕಾಗುತ್ತೆ.